ಪಲ್ಸ್ ಮ್ಯಾಜಿಕ್ ಅಂತ.
ಓಕೆ.
ಪಲ್ಸ್ ಮ್ಯಾಜಿಕ್ ನ ನಾವು ಸಾಮಾನ್ಯವಾಗಿ ತೊಗರಿ ಬೆಳೆಗೆ ಹಾಗೂ ಕಡಲೆ ಬೆಳೆಗೆ ಎರಡಕ್ಕೂ ಸಹ ಉಪಯೋಗಿಸಬಹುದು.
ಹಾಯ್ ಸರ್, ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಅಜಿತ್ ಕುಮಾರ್ ಅಂತ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿಂದ ಇಲ್ಲಿ ಕೃಷಿ ಮೇಳ ಮಂಡ್ಯಕ್ಕೆ ಬಂದಿದ್ದೀವಿ.
ಹಾ. ಓಕೆ.
ನಮ್ಮ ವಿಶ್ವವಿದ್ಯಾಲಯದ ಏನೇನು ತಂತ್ರಜ್ಞಾನಗಳಿದೆ ಅದನ್ನೆಲ್ಲ ನಾವಿಲ್ಲಿ ಆ, ಪ್ರದರ್ಶನ ಮಾಡಕ್ಕೆ ಬಂದಿದ್ದೀವಿ ಸರ್. ಅದರಲ್ಲಿ ಮುಖ್ಯವಾದದ್ದು ಅಂತಂದ್ರೆ ಪಲ್ಸ್ ಮ್ಯಾಜಿಕ್ ಅಂತ.
ಓಕೆ.
ಪಲ್ಸ್ ಮ್ಯಾಜಿಕ್ ನ ನಾವು ಸಾಮಾನ್ಯವಾಗಿ ತೊಗರಿ ಬೆಳೆಗೆ ಹಾಗೂ ಕಡಲೆ ಬೆಳೆಗೆ ಎರಡಕ್ಕೂ ಸಹ ಉಪಯೋಗಿಸಬಹುದು.
ಓಕೆ.
ಇದನ್ನು ಉಪಯೋಗಿಸೋದ್ರಿಂದ ಆ ಬೆಳೆಗೆ ಏನೇನು ಸಮಗ್ರ ಪೋಷಕಾಂಶ ಬೆಳೆಬೇಕು ಅದೆಲ್ಲನೂ ಸಹ ಒದಗಿಸುತ್ತೆ. ಇದ್ರ ಜೊತೆಗೆ ನಾವು ನೀಡುವಂತ ಮಣ್ಣಿಗೆ ನೀಡುವಂತ ಗೊಬ್ಬರವನ್ನ ಶೇಕಡ ಮೂವತ್ತರಷ್ಟು ನಾವು ಕಡಿಮೆ ಮಾಡಬಹುದು. ಮತ್ತೆ ಉತ್ತಮವಾದ ಇಳುವರಿಯೂ ಸಹ ಕೊಡುತ್ತೆ.
ಓಕೆ.
ಮತ್ತೆ ಉತ್ತಮವಾಗಿ ಹೂವನ್ನು ಸಹ ಇದು ಚೆನ್ನಾಗಿ ಬಿಡುತ್ತೆ.
ಓಕೆ.
ಅದು ಬಿಡ್ತು ಅಂತಂದ್ರೆ ಆ ನೈಸ ನೈಸರ್ಗಿಕ ಕೃಷಿ ಮತ್ತೆ ಸಾವಯವ ಕೃಷಿ. ಸಾವಯವ ಕೃಷಿಲಿ ಮುಖ್ಯವಾಗಿ ಆ ನಾವು ಅನೇಕ ಜೈವಿಕ ಶಿಲೀಂಧ್ರನಾಶಕಗಳು ಮತ್ತೆ ಜೈವಿಕ ಕೀಟನಾಶಕಗಳನ್ನ ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದು ಯಾವ್ಯಾವತ್ತಪ್ಪ ಅಂತಂದ್ರೆ ಬೆವೇರಿಯಾ ಬೇಸಿಯಾನ, ಮೆಟ್ರೈಸಿಯಂ ಮತ್ತೆ ವರ್ಟಿಸಿಲಿಯಂ. ಇದ್ರ ಉಪಯೋಗ ಏನೇನಪ್ಪಾ ಅಂತಂದ್ರೆ, ಈಗ ಬೆವೇರಿಯಾ ಬೇಸಿಯಾನ ನೋಡ್ತು ಅಂತಂದ್ರೆ ಈಗ ಮೆಣಸಿನಕಾಯಿನಲ್ಲಿ ಮತ್ತೆ ಅನೇಕ ಬೆಳೆಗಳಲ್ಲಿ ರಸ ಇರುವ ಕೀಟಗಳ ಬಾಧೆ ಜಾಸ್ತಿ ಆಗಿದೆ. ಅದನ್ನು ನಾವು ನಿಯಂತ್ರಣ ಮಾಡಬೇಕು ಅಂತಂದ್ರೆ ಬೆವೇರಿಯಾ ಬೇಸಿಯಾನ ನಾವು ಸಿಂಪಡಣೆ ಮಾಡಬೇಕು. ಮತ್ತೆ ಈಗ ಅನೇಕ ಆ, ತೋಟಗಾರಿಕೆ ಬೆಳೆಗಳು ಅಂದ್ರೆ ತೆಂಗು, ಅಡಿಕೆ ಮತ್ತೆ ಬಾಳೆ, ಆ, ಕಬ್ಬು ಇದರಲ್ಲೆಲ್ಲ ಗೊಣ್ಣೆ ಹುಳುವಿನ ಬಾಧೆ ಜಾಸ್ತಿ ಆಗಿದೆ. ಅದನ್ನು ನಿರ್ವಹಣೆ ಮಾಡಕ್ಕೆ ನಾವು ಮೆಟ್ರೈಸಿಯಂ ಉಪಯೋಗಿಸ್ತೀವಿ. ಅದೇ ರೀತಿ ಮಣ್ಣಿಂದ ಬರುವಂತ ಆ, ಶಿಲೀಂಧ್ರ ರೋಗಗಳನ್ನ ನಾವು ತಡೆಗಟ್ಟಕ್ಕೆ ನಾವು ಟ್ರೈಕೋಡರ್ಮ ಮತ್ತೆ ಸುಡೋಮೋನಾಸ್ನ ಉಪಯೋಗ ಉಪಯೋಗಿಸ್ಬೇಕು ಅಂತ ಹೇಳ್ತೀವಿ. ಟ್ರೈಕೋಡರ್ಮ ಯಾವ ರೀತಿಯಪ್ಪ ಅಂತಂದ್ರೆ ಕೊಟ್ಟಿಗೆ ಗೊಬ್ಬರಕ್ಕೆ ಅಥವಾ ಎರೆಹುಳು ಗೊಬ್ಬರಕ್ಕೆ ನಾವು ಅದನ್ನ ಮಿಕ್ಸ್ ಮಾಡಿ ಆ, ಬಿತ್ತುವಂತ ಸಮಯದಲ್ಲಿ ನಾವು ಅದನ್ನ ಮಣ್ಣಿಗೆ ಹಾಕ್ತು ಅಂತಂದ್ರೆ ಇದು ಮಣ್ಣಿನಿಂದ ಬರುವಂತ ಶಿಲೀಂಧ್ರ ರೋಗಗಳನ್ನ ನಾವು ತಡೆಗಟ್ಟಬಹುದು. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಉದ್ದೇಶ ಏನಪ್ಪಾ ಅಂತಂದ್ರೆ ಸಿರಿಧಾನ್ಯಗಳು. ಇತ್ತೀಚೆಗೆ ನಮ್ಮ ಪೋಷಕಾಂಶದಲ್ಲಿ ತುಂಬಾ ಕೊರತೆ ಆಗ್ತಾ ಇರೋದ್ರಿಂದ ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದು ಸುಮಾರು ಇನ್ನೂರು ಕೋಟಿಯ ಒಂದು ಇಪ್ಪತ್ತು ಕೋಟಿಯ ಒಂದು ಪ್ರಾಜೆಕ್ಟ್ ಬಂದೈತೆ ಸಿರಿಧಾನ್ಯದ್ದು. ಅದರಲ್ಲಿ ಅನೇಕ ರೀತಿಯ ಮೌಲ್ಯವರ್ಧಿತ ಆ, ಉತ್ಪನ್ನಗಳನ್ನ ನಮ್ಮ ವಿಶ್ವವಿದ್ಯ ವಿಶ್ವವಿದ್ಯಾಲಯದಲ್ಲಿ ನಾವು ಆ, ಮ- ನಾವು ಅಭಿವೃದ್ಧಿಪಡಿಸಿ ಅದನ್ನ ನಾವಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದೀವಿ.
ಅದೇ ರೀತಿ ಆದಂತಹ ಮೇಜರ್ ಎಣ್ಣೆಕಾಳಾದಂತಹ ಅದೇ ರೀತಿ ಎಣ್ಣೆಕಾಳು ಎಣ್ಣೆಕಾಳು ನಮ್ಮ ದೇಶದಲ್ಲಿ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ತಿದೀವಿ.
ಹ್ಮ್.
ಹಾಗಾಗಿ ನಾವು ಎಣ್ಣೆಕಾಳದಲ್ಲಿ ನಾವು ರಾಜ ಅಂತಾನೆ ಕರಿಬಹುದು ಶೇಂಗಾದಕ್ಕೆ. ಆ ಶೇಂಗಾದಲ್ಲಿ ಮತ್ತೆ ವಿವಿಧ ತಳಿಗಳಿದಾವೆ. ಒಂದು ಕೆ ಡಿ ಜಿ ನೂರ ಇಪ್ಪತ್ತೆಂಟು ಮತ್ತೆ K D G K D G ನೂರ ಇಪ್ಪತ್ತೆಂಟು, ಹಾ I C R C one ಅಂತೇಳಿ, ಮತ್ತು ಇನ್ನೊಂದು K one eight one eight ಅಂತೇಳಿ. ಅದು ದೊಡ್ಡ ಕದ್ರಿ ಲೇಪಾಕ್ಷಿ. ಇದು I C R C one ಅನ್ನೋದು ಇದು ಒಂದು ಅತಿ ಹೆಚ್ಚಾಗಿ ಓಲಿಕ್ ಆಮ್ಲ ಹೊಂದಿದೆ. ನಮ್ಮ ಓಲಿಕ್ ಆಮ್ಲ ಜಾಸ್ತಿ ಇರೋದ್ರಿಂದ ನಮ್ಗೆ ಆ, ಜಾಸ್ತಿ ನಮಗೆ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇರುತ್ತವೆ. ನಾವು ಅದಕ್ಕೆ ಆ, ಈ ಓಲಿಕ್ ಆಮ್ಲ ಜಾಸ್ತಿ ಇರುತ್ತೆ ತಿಂದ್ರೆ ನಾವು L D L L D L low density lipoprotein, ಅದು ಒಂದು ಬ್ಯಾಡ್ ಕೊಲೆಸ್ಟ್ರಾಲ್, ಅದು ನಾವು ಕಡಿಮೆ ಮಾಡ್ಬೋದು. ಮತ್ತೆ H D L, that is high density lipoprotein, ನಾವು ನಾವು ಜಾಸ್ತಿ ಮಾಡ್ಬೋದು. ಸೊ ಯಥೇಚ್ಛವಾಗಿ ಇರುವ ಓಲಿಕ್ ಆಮ್ಲ ತಿಂದ್ರೆ ನಮಗೆ ನಿಮ್ಗೆ ಜಾಸ್ತಿ ಆ, ಆರೋಗ್ಯಕರ ಇರ್ಬೇಕಂತ ನಾವು ಹೇಳಿ ಬಯಸ್ತೀವಿ.
ಆ ವಿಶ್ವ ವಿಶ್ವವಿದ್ಯಾಲಯದಲ್ಲಿ ನಾವು ಅಭಿವೃದ್ಧಿಪಡಿಸಿದಂತಹ ಆ, ಆ, ಬೇರೆ ಬೇರೆ ತಳಿಗಳಿದಾವೆ. ಭತ್ತದಲ್ಲಿ ಭತ್ತದ ತಳಿ ಸ್ಫೂರ್ತಿ ಅಂತೇಳಿ ಜಿ ಎನ್ ವಿ ಒಂಬ ಹತ್ತೊಂಬತ್ತು ಜೀರೋ ಸಿಕ್ಸ್ ಅಂತೇಳಿ. ಇನ್ನೊಂದು ಬಂದು ಭತ್ತ ತಳಿ ಗಂಗಾವತಿ ಚಿರುಮುರಿ. ಈ ತಳಿಯು ಚಿರುಮುರಿ ಮಾಡಕ್ಕೆ ನಾವು ಸೂಕ್ತ ಅಂತೇಳಿ ನಾವು ಈ ತಳಿಗೆ ತಳಿಯನ್ನು ಬಿಡುಗಡೆ ಮಾಡಿದ್ದೇವೆ. ಅದರದ ಹೆಸರು G N V one one zero nine ಅಂತೇಳಿ. ಮತ್ತೆ ಅದೇ ರೀತಿ ಆದಂತಹ ಬ- ಇನ್ನೊಂದು ತಳಿ ಆರ್ ಎನ್ ಆರ್. ಇದು ಒಳ್ಳೆ ಆ, ಆ, ಉತ್ತಮ ಇಳುವರಿ ಮತ್ತು ಹೈ ಕ್ವಾಲಿಟಿ, ಮತ್ತೆ ಇದು ಕುಕಿಂಗ್ ಕ್ವಾಲಿಟಿಗೆ ಜಾಸ್ತಿ ಫೇಮಸ್ ಆಗಿರೋ ತಳಿ ಇದು. I E T two three one seven four six ಅಂತೇಳಿ. ಇದೆಲ್ಲ ಇದು ಒಳ್ಳೆ ಒಂದು ಉತ್ತಮ ತಳಿ ನಾವು ಹೇಳಕ್ ಬಯಸ್ತೀವಿ.
Okay sir, thank you so much ನಿಮ್ಮ ಒಂದು ಎಲ್ಲ ಇನ್ಫಾರ್ಮೇಶನ್ಗೆ.
Thank you, thank you so much. Thank you sir.
ನಿಮ್ಮ ಒಂದು ಯೂನಿವರ್ಸಿಟಿಯಿಂದ ಕಡೆಯಿಂದ ಬಂದು ನಮ್ಮ ಮಂಡ್ಯದಲ್ಲಿ ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಸಿಗ್ಬೋದಾ?
Sir.
Nine seven three nine one zero nine two six seven. ನಾನು ಶೇಂಗಾದಲ್ಲಿ ತಳಿ ವಿಜ್ಞಾನವಾಗಿ ಕೆಲಸ ಮಾಡ್ತಿದ್ದೇನೆ.
ನಾನು ಡಾಕ್ಟರ್ ಅಜಿತ್ ಕುಮಾರ್ ಅಂತ, ಸಸ್ಯರೋಗ ಶಾಸ್ತ್ರಜ್ಞ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನನ್ನ ನಂಬರ್ ಬಂದು ನೈನ್ ಡಬಲ್ ಜೀರೋ.
ಹಾಂ.
ನಾನು ಡಾಕ್ಟರ್ ಅಜಿತ್ ಕುಮಾರ್ ಅಂತ, ಸಸ್ಯರೋಗ ಶಾಸ್ತ್ರಜ್ಞನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನನ್ನ ಸಂಪರ್ಕ ಆ, ಸಂಖ್ಯೆ ಅಂತಂದ್ರೆ ನೈನ್ ಡಬಲ್ ಜೀರೋ ಏಟ್ ಮೂರು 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 ಸೊನ್ನೆ ಸೊನ್ನೆ ಆರು. ಇನ್ನೊಂದ್ಸಲ ಹೇಳ್ತೀನಿ, ಸಾರಿ. ನನ್ನ ಮೊಬೈಲ್ ನಂಬರ್ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಮೂರು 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 ಸೊನ್ನೆ ಸೊನ್ನೆ ಆರು.
Thank you.
Doctor Thimmanna ಅಂತ, ಕೃಷಿ ವಿಜ್ಞಾನ ಕೇಂದ್ರ ಮುಖ್ಯಸ್ಥ, ರಾಯಚೂರು. ಆ, ನಾನು ಮೇನ್ ಮೇನ್ಲಿ ಎಂಟಮಾಲಜಿಸ್ಟ್, ಕೀಟಶಾಸ್ತ್ರ ಬಗ್ಗೆ ವಿಶೇಷ ಪರಿಣಿತಿ ಹೊಂದಿದ್ದೇನೆ.
Thank you.